Family, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ Swetha Satish ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಟೈಮ್ ಬಂದು 12 o'clock afternoon. ನೋಡಿ ಏನು ಮಾಡ್ತಾ ಇದ್ದಾಳೆ ಅಂತ ಕೂತ್ಕೊಂಡು ಬರೀತಾ ಇದ್ದಾಳೆ. So once again welcome back my YouTube channel Swetha Aduge Mane. ಯಾರಿನ್ನ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ನೀವು ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಲ್ಲ ಕೆಲಸ ಮುಗಿಸಿದ್ದೀನಿ. ಇವತ್ತು ಸಂಡೇ, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಕರೆಕ್ಟಾಗಿ ಈಗ ಟೈಮ್ 12 o'clock. Sunday ಅಂದರೂ ನಮ್ಮಂಥ ಟಿಪಿಕಲ್ ಹೌಸ್ ವೈಫ್ಗಳಿಗೆ ನೋ ರೆಸ್ಟ್ ಡೇ. ಸೊ 4 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಬೆಡ್ ಸ್ಪ್ರೆಡ್ಸ್ ಎಲ್ಲ ವಾಶ್ ಮಾಡಿ, ತುಂಬ ಬಿಸಿಲಿರೋ ಕಾರಣ ಬೇಗ ಒಣ್ಕೊಳ್ಳುತ್ತೆ. ಒಣಗಿರೋದೆಲ್ಲ ಎತ್ಕೊಂಬಂದು ಹಿಂಬಡಿಸಿ ಮಡ್ಚಿಟ್ಟು, ಸೊ ಏನೇನು ಮಾಡಿದೆ ಬೆಳಗ್ಗೆಯಿಂದ ಎಲ್ಲ ಒನ್ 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 ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವಿಕ್ಕಿ ಇಲ್ಲ, ಟ್ಯೂಷನಿಗೆ ಹೋಗಿದ್ದಾನೆ. ಸೊ ಅವನಿಗೆ 11:30 to 1:30 tuition ಇದೆ. ಊಟ ಏನು ಮಾಡಿದೆ, ಏನು ತಿಂಡಿ ತಿಂದೆ, ಇವತ್ತು ಒಟ್ಟಿಗೆ ಅಡುಗೆನೇ ಮಾಡಿಬಿಟ್ಟೆ ಬೆಳಗ್ಗೆನೆ. ಸೊ ತಿಂಡಿ ಒಂದ್ಸಲಿ, ಮಧ್ಯಾಹ್ನ ಅಡುಗೆ ಒಂದ್ಸಲಿ, ಯಾರು ಎರಡೆರಡು ಸಲ ಬಾಳ್ಗಿಡ್ತಾರೆ. ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತಾದರೂ ಫ್ರೀಯಾಗಿ ಟಿವಿ ಗಿವಿ ನೋಡೋಣ ಅನ್ನೋ ಒಂದು ಇಂಟೆನ್ಷನಿಂದ ಬೆಳಗ್ಗೆನೆ ಒಟ್ಟಿಗೆನೆ ಮುದ್ದೆ ಊಟ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ನಾನ್ ವೆಜ್. ಸಂಕ್ರಾಂತಿ ಹಬ್ಬದಲ್ಲಿ ಹಬ್ಬ ಕೊಟ್ಟಿರೋ ಕೋಳಿ ನಮ್ಮ ಮನೇಲೆಲ್ಲ ಬಲ್ತು ಕಟ್ರ ಆಗ್ಬಿಡ್ತಾಯಿತ್ತು. ಸೊ ಬಲ್ತೋಗ್ತಾ ಇತ್ತು. ಅಂದರೆ ಅದು ನಾಟಿ ಕೋಳಿ ಅಲ್ವಾ, ಸೊ ಜಾಸ್ತಿ ಜನ ಇಟ್ಕೊಳ್ಳೋಕ್ಕಾಗಲ್ಲ. ಸಂಕ್ರಾಂತಿ ಹಬ್ಬ ಆಗಿ ಅರೌಂಡ್ 2-3 ಮಂತ್ಸ್ ಮೇಲಾಯಿತು. ಸೊ ನಾವು ಅದನ್ನು ಕಟ್ಟೇ ಮಾಡಿರಲಿಲ್ಲ. ಇದು ಸಂಡೇ ಆಗಿರೋದ್ರಿಂದ ಇವತ್ತು ಕಟ್ ಮಾಡೋಣ ಅಂತ ಹೇಳಿ ಇವತ್ತು ಬೆಳಗ್ಗೆನೇ ಕಟ್ ಮಾಡಿಸಿ, ಕ್ಲೀನ್ ಮಾಡಿಸಿ, ಅದನ್ನೆಲ್ಲ ಸುಟ್ಟಿ, ಬೆಂಕಿಲಿ ಸುಡ್ತಾರಲ್ಲ ಆ ಥರ ಎಲ್ಲ ಸುಡಿಸಿ ಕ್ಲೀನ್ ಮಾಡಿಸಿ ತಂದಿದ್ದು. ಒಟ್ಟಿಗೆನೆ sambar, choops, ಮುದ್ದೆ, ರೈಸ್, ಮೊಟ್ಟೆ ಎಲ್ಲ ಮಾಡಿ ಭರ್ಜರಿ ಬ್ಯಾಟಿಂಗ್ ಕೂಡ ಮಾಡಿದೆ. ನಾವು ಅಪ್ಪಟ ಮಂಡ್ಯ ರೈತರು ಗೌಡ್ರಾಗಿ ಜಾಸ್ತಿ ನಾನ್ ವೆಜ್ ತಿನ್ನೋದೇ ಇಲ್ಲ, ಮಾಡೋದೂ ಇಲ್ಲ. ಸೊ ಯಾರಾದರೂ ಪ್ಯೂರ್ ವೆಜಿಟೇರಿಯನ್ ಇದ್ದರೆ ದಯವಿಟ್ಟು ಈ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಇಗ್ನೋರ್ ಮಾಡಿ ವಿಡಿಯೋ ಮುಂದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tuned.
Hi friends, very good morning. ಎದ್ದಾಗ 4:30. Sunday ಅಂದ ತಕ್ಷಣ ಏನು ನಾವು ಆರಾಮ್ಸೆ ಮಲ್ಕೊಳಕ್ಕಾಗಲ್ಲ ಹೌಸ್ ವೈಫ್ಗಳು. ಸಂಡೇ ಅಂದರೆ ಫುಲ್ ಕ್ಲೀನಿಂಗ್ ಡೇ, ಉಜ್ಜಿಂಗ್ ಡೇ ಇದ್ದೇ ಇರುತ್ತೆ. ಸೊ ಸಿಂಪಲಾಗಿ ರಂಗೋಲಿ ಹಾಕಿ 1 ಅವರ್ ವಾಕ್ಗೆ ಹೋಗಿದ್ದೆ. ವಾಕ್ ಜೊತೆ ಇವತ್ತು ನನ್ನ ಮಗನ ಸೈಕಲ್ ಕೂಡ ಒಂದು ಕಾಲು ಗಂಟೆ ಸೈಕ್ಲಿಂಗ್ ಕೂಡ ಮಾಡಿದೆ. ಯಾಕಂದರೆ ಸ್ಕೂಲ್ ಇರಲಿಲ್ಲ, ಸ್ವಲ್ಪ ಲೇಟಾಗಿ ಹೋದರೆ ಆಯಿತು ಅನ್ನೋ ಒಂದು ಇಂಟೆನ್ಷನಿಂದ ಒಂದು 15-20 ನಿಮಿಷ ಸೈಕಲ್ ಕೂಡ ಓಡಿಸ್ದೆ. ತುಂಬ ಕಾಲು ಪೇಯ್ನ್ ಬಂದುಬಿಟ್ಟಿದೆ ನನಗೆ, ಯಾಕಂದರೆ ವಾಕ್ ಜೊತೆ ಸೈಕಲ್.
ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಬಟ್ ಆದರೂ ಇನ್ನೂ ಕಾಲು ನೋವು ಕಮ್ಮಿ ಆಗಿಲ್ಲ. ಸೊ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ದು ಬರ್ಡೇ ಕೂಡ ನಡೀತಾ ಇದೆ. Many more happy returns of the day power sir. ನೀವೆಲ್ಲೂ ಹೋಗಿಲ್ಲ, ನಿಮ್ಮ ನಗು ನಮ್ಮ ಜೊತೆ ಯಾವಾಗಲೂ ಚಿರಋಣಿಯಾಗಿರುತ್ತೆ. ಯಾವಾಗಲೂ ನೀವು ನಮ್ಮ ಜೊತೆಗೇ ಇದ್ದೀರಾ ಅನ್ನೋ ಒಂದು ಮನೋಭಾವನೆದಲ್ಲಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡು ಆನ್ the way ಮನೆಗೆ ಹೋಗೋಷ್ಟರಲ್ಲಿ ಇವತ್ತು ಸಂಡೇ ಅಲ್ವಾ, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅನ್ನೋದು ಒಂದು ತಲೆಗೆ ಓಡ್ತಾ ಇರುತ್ತೆ. ನನಗೆ ಅಂತಲ್ಲ, ಎಲ್ಲ ಗೃಹಿಣಿಯರಿಗೆ, ಹೌಸ್ ವೈಫ್ಗಳಿಗೆ ಬೆಳಗ್ಗೆ ಆಗಿದ ತಕ್ಷಣ ಏನು ತಿಂಡಿ, ಮಧ್ಯಾಹ್ನ ಆಗಿದ ತಕ್ಷಣ ಏನು ಸಾಂಬಾರು ಅನ್ನೋದು ಬಂದಿರುತ್ತೆ. ಆನ್ the way ಬರೋವಾಗ ಹಾಲು ಕೂಡ ಕಾಯಿ ತಂದು ಹಾಲು ಕಾಯೋಕ್ಕಿಟ್ಟೆ. ಸ್ವಲ್ಪ ಬೆಡ್ ಸ್ಪ್ರೆಡ್, ಹಾಸಿಗೆ ಮೇಲ್ಗಡೆದು ದಿಂಬಿನ ಕವರ್ ಎಲ್ಲ ತೆಗೆದು ವಾಶ್ ಮಾಡೋಕ್ಕೆ ಮಿಷಿನ್ಗೆ ಹಾಕಿ ವಾಶ್ ಮಾಡಿ ಒಣೆ ಹಾಕಿದ್ದೆ. ಅಷ್ಟರಲ್ಲಿ ಸತೀಶ್ ಹೇಳಿದ್ರು, ನಿಮ್ಮಪ್ಪ ಕೊಟ್ಟಿರೋ ಕೋಳಿ ಎಲ್ಲ ಬಲ್ತೋಗುತ್ತೆ ಕಣೆ, ಕಟ್ ಮಾಡಿಸು, ನಾನ್ ವೆಜ್ ಮಾಡೋಣ ಇವತ್ತು ಅಂತ. ನನ್ನ ಮಗ ಅಳಕ್ಕೆ ಸ್ಟಾರ್ಟ್ ಮಾಡ್ದ, ಮಮ್ಮಿ ಕೋಳಿ ಕಟ್ ಮಾಡಬೇಡಿ ಮಮ್ಮಿ ಅಂತ. ಯಾಕಂದರೆ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದ, ಬಟ್ ಏನೂ ಮಾಡೋಕ್ಕಾಗಲ್ಲ.
ಕೋಳಿ ಕೋಳಿ ಟಾಟಾ ಬಾಯ್ ಬಾಯ್. IS ಮುಗೀತು ಕೋಳಿಗೆ ನಿಂದೀಗ. ಕೋಳಿ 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 ಬಾಯ್ ಕೋಳಿ ಬಾಯ್ ಬಾಯ್.
ಸತೀಶದು ಫ್ರೆಂಡ್ ಅಂಗಡಿ ಇದೆ, ಅಲ್ಲಿ ಕೊಟ್ಟು ಕ್ಲೀನ್ ಮಾಡೋಕ್ಕೆ ಅಂತ ಕೊಟ್ಟು ಬರೋಕ್ಕೆ ಅಂತ ಹೋದ. ಹತ್ಕೊಂಡು ಹತ್ಕೊಂಡೆ ಮಮ್ಮಿ ಕಟ್ ಮಾಡಿಸ್ಬೇಡ ಅಂತ ಹತ್ಕೊಂಡೇ ಹೋದ. ಅದಕ್ಕೆ ಅವ್ರ ಪಪ್ಪ ಬಾರೋ ನಿಂಗೆ ಬೇರೆ ಒಂದು ಕೋಳಿ ತೆಕ್ಕೊಡ್ತೀನಿ ಅಂತ ಹೇಳಿ ಅದ್ರ ಬದಲು ಇನ್ನೂ ಒಂದು ಕೋಳಿ ತಂದಿದ್ದಾರೆ. ಸಾರಿ, ಅದು ಕೋಳಿ ಅಲ್ಲ, ಹುಂಜ ಹುಂಜ. ಅಷ್ಟರಲ್ಲಿ ಮೊಟ್ಟೆ ಕೂಡ ತಂದು ಬೇಯಕ್ಕಿಟ್ಟೆ. ಒಂದು ಲೋಟ ಕಾಫಿ ಮಾಡೋಣ ಅಂತ ಹೇಳಿ ಕಾಫಿ ಮಾಡಿ ಕುಡಿತಾ ಇದ್ದೆ. ಅದನ್ನು ಕ್ಲೀನ್ ಮಾಡಿ ತರೋ ಅಷ್ಟರಲ್ಲಿ ಸ್ವಲ್ಪ ಚಾಪ್ಸ್ಗೆಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪ್ಯಾನ್ ಇಟ್ಕೊಂಡು ಎರಡೇ ಎರಡು ಡ್ರಾಪ್ ಆಯಿಲ್ ಹಾಕ್ಕೊಂಡು ಚಕ್ಕೆ, ಲವಂಗ, ಕಾಳು ಮೆಣಸು, ಕೋಳಿ ಅಂದಮೇಲೆ ಮೆಣಸು ಇರಲೇಬೇಕು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಡ್ರೈ ರೋಸ್ಟ್ ಥರ ಮಾಡಿಕೊಂಡೆ. ಚೆನ್ನಾಗಿ ಹುರ್ಕೊಂಡೆ ಹಸಿ ವಾಸನೆ ಹೋಗೋ ತನಕ. ಸೊ ಸುಮಾರು ವೆರೈಟಿ 1000 ಮೆಥಡಲ್ಲಿ ಮಾಡ್ಬೋದು, ಬಟ್ ನಾನು ಮಾಡ್ತಾರೋ ಮೆಥಡ್ ತೋರಿಸ್ತಾ ಇದ್ದೀನಿ. ಇಷ್ಟ ಇದ್ದರೆ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಎಲ್ಲ ಏನೇನು ಬೇಕೋ ರೆಡಿ ಮಾಡ್ಕೊಂಡಿದ್ದೆ. ಸೊ ಕೊಬ್ಬರಿ ಹಾಕ್ತಾಯಿದ್ದೀನಿ ಇವತ್ತು ಚಾಪ್ಸ್ಗೆ. ಹುರ್ಗಡ್ಲೆ, ಚಕ್ಕೆ, ಲವಂಗ, ಗಸಗಸೆ ಮತ್ತು ನಾಟಿ ಕೋಳಿ ಸಾಂಬಾರಿಗೆ ಕಪ್ ಅಂದರೆ ಹುಚ್ಚೆಳ್ಳು ಇರಲೇಬೇಕು. ಸೊ ಕೊತ್ತಂಬರಿ, ಪುದೀನ, ಪಾಲಕ್ ಸೊಪ್ಪು ಮತ್ತು ಚಿಕ್ಕಿ ಸೊಪ್ಪು ಅಂತ ಸಿಗುತ್ತೆ, ಎಲ್ಲನೂ ಕೂಡ ತರಿಸಿ ರೆಡಿ ಮಾಡಿ ಇಟ್ಕೊಂಡು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಎಣ್ಣೆಲಿ ಅದು ಚಟಪಟ ಅನ್ನೋ ತನಕ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅದು ರೋಸ್ಟ್ ಆದಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಒಂದೆರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೆ. ಚೂರು ಗೋಡಂಬಿನೂ ಕೂಡ ಹಾಕ್ಕೊಂಡಿದ್ದೀನಿ ಇವತ್ತು, ಯಾಕಂದರೆ ರಿಚ್ಚಾಗಿ ಬರಲಿ ಗ್ರೇವಿ, ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಕೊಡುತ್ತೆ ಗೋಡಂಬಿ ಹಾಕೋದ್ರಿಂದ. ಬೇಕಿದ್ರೆ ಒಂದ್ಸಲಿ ಗೋಡಂಬಿ ಹಾಕಿ ನೋಡಿ ಮಾಡಿ ನೀವು.
ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋದು. ಒಂದೇ ಒಂದು ಚಿಟಿಕೆ ಅರಿಶಿಣನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಗಸಗಸೆ ಆ್ಯಡ್ ಮಾಡಿಕೊಂಡೆ. ಇದು ಚೆನ್ನಾಗಿ ಹುರಿದಾದ್ಮೇಲೆ ಸೈಡ್ಗೆ ಎತ್ತಿಟ್ಬಿಟ್ಟೆ ತಣ್ಣಗಾಗಲಿ ಅಂತ. ಮತ್ತೆ ಒಂದು ಪ್ಯಾನ್ ಇಟ್ಕೊಂಡು ಹುಚ್ಚೆಳ್ಳು ಹುರ್ಕೊಳ್ಳೋಣ ಅಂತ ಹುರ್ಕೋತಾ ಇದ್ದೆ, ಅದು ಬೀಳ್ತಾ ಇತ್ತು. ಸೊ ಹುಚ್ಚೆಳ್ಳನ್ನ ಸ್ವಲ್ಪ ತಣ್ಣೀರನ್ನ ಚಿಮ್ಕಿಸಿ ಚಿಮ್ಕಿಸಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ, ಅಂದರು ಚಿಟಪಟ ಚಿಟಪಟ ಅನ್ನೋ ತನಕ ಹುರ್ಕೋಬೇಕು. ಸೊ ಅದೆಲ್ಲ ತಣ್ಣಗಾಗಲಿ ಅಂತ ಅದನ್ನು ಹುರಿದು ಸೈಡ್ಗಿಟ್ಟೆ. ಈಗ ಸಾಂಬಾರು ಮಸಾಲ ರೆಡಿ ಮಾಡ್ಕೊಳ್ಳೋಣ ನಾಟಿ ಕೋಳಿ ಸಾಂಬಾರಿಗೆ ಅಂತ. ಒಂದು ಟೊಮೆಟೊ, ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈ ಕಡೆ ಹುರ್ಕೋತಾ ಇದ್ದೀನಿ, ಈ ಕಡೆ ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ನಾವು ಎಷ್ಟು ಅದನ್ನು ಚೆನ್ನಾಗಿ ನೀರಿಗೆ ಚುಮ್ಸಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಹಾಕಿದ್ರೆ ನಾಟಿ ಕೋಳಿಗೆ ಒಂಥರ ಟೇಸ್ಟು. ಸೊ ಹುರಿದಿರೋದು. ಮತ್ತು ಮಟನ್ ಸಾಂಬಾರು ಪುಡಿ, ಮನೇಲಿ ಮಾಡಿರೋಂಥ ಮಟನ್ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ಗಸಗಸೆ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಕೊತ್ತಂಬರಿ ಪುದೀನ ಹಾಕ್ಕೊಂಡು ರೆಡ್ ಕಲರ್ ಮಸಾಲ ನಾನು ನಾಟಿ ಕೋಳಿ ಸಾಂಬಾರಿಗೆ ರೆಡಿ ಮಾಡಿದಂಥದ್ದು. ಯಾವುದೇ ರೀತಿ ಆ್ಯಡೆಡ್ ಕಲರ್ ಅಥವಾ ಬೇರೆ ಯಾವುದೇ ರೀತಿ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡಿಲ್ಲ, ಮನೇಲಿ ಯೂಸ್ ಮಾಡಿರೋದೇ ಮಾಡಿದ್ದು. ಅಷ್ಟರಲ್ಲಿ ಚಾಪ್ಸ್ಗೆ ರೆಡಿ ಮಾಡಿದಂಥ ಮಸಾಲ ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ತರ್ತರಿಯಾಗಿ, ಜಾಸ್ತಿ ನೈಸಾಗಲ್ಲ, 1 ಪಾಯಿಂಟ್ ರಫಾಗಿ ರುಬ್ಕೊಂಡೆ. ಅದು ಗ್ರೀನ್ ಕಲರ್, ಯಾಕಂದರೆ ಸೊಪ್ಪೆಲ್ಲ ಹಾಕಿದ್ವಿ. ಇದು ರೆಡ್ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಜೊತೆಗೆ ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು, ಅದನ್ನು ರುಬ್ಕೊಂಡೆ. ಫಸ್ಟಿಗೆ ರೈಸ್ಗೆ ಇಟ್ಬಿಡೋಣ ಅಂತ ರೈಸ್ಗೂ ಕೂಡ ಇಟ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗ ಕೋಳಿ ಎಲ್ಲ ಈಸ್ಕೊಂಬಂದ. ತಲೆ ಕಾಲು ಅದು ನೋಡಿ ನಿಜಕ್ಕೂ ನನಗೆ ಬೇಜಾರಾಗ್ತಾಯಿತ್ತು, ನಾವೇ ಸಾಕಿದಂಥ ಕೋಳಿ ಇವತ್ತು ಕಟ್ ಮಾಡಿದ್ವಲ್ಲ ಅಂತ. ಅದರಲ್ಲೇ ಸ್ವಲ್ಪ ಚಾಪ್ಸ್ಗೆ ಅಂತ ಸಾಫ್ಟ್ ಸಾಫ್ಟ್ ಆಗಿರೋದೆಲ್ಲನೂ ಮೂಳೆ ಮೂಳೆ ಇಲ್ಲದೆ ಇರೋಂಥದ್ದು, ಕಂಡ ಕಂಡ ಇರೋ ಥರದ್ದು ಎತ್ಕೋತಾ ಇದ್ದೀನಿ. ಚೆನ್ನಾಗಿ ನೀರು ಹಾಕೊಂಡು ತೊಳ್ಕೊತಾ ಇದ್ದೀನಿ. ಮೂಳೆ ಮೂಳೆ ಇರೋಂಥದ್ದನ್ನೆಲ್ಲ ಸಾಂಬಾರು ಮಾಡೋಣ ಅಂತ ಎತ್ತಿಟ್ಕೋತಾ ಇದ್ದೀನಿ. ನನ್ನ ಮಗನೋ ಮಮ್ಮಿ ಇದು ಅದ್ರದ್ದು ಲಿವರ್, ಇದ್ರದ್ದು ಕಿಡ್ನಿ, ಇದ್ರದ್ದು ಕಣ್ಣು, ಮಮ್ಮಿ ಇದು ಕಾಲು ಅಂದ್ಕೊಂಡು ಏನು ಒಂದೇ ಸಲ ಅಳ್ತಾ ಇದ್ದಗಳು ಅಂತ. ಅದು ಜಾಸ್ತಿ ದಿನ ಬಿಟ್ಟರೆ ತುಂಬ ಬಲ್ತೋಗುತ್ತೆ. ಅದ್ರ ಕಿಡ್ನಿ ಅಂತೂ ನೋಡ್ಬಿಟ್ಟು ನಾನಂತೂ ತಿನ್ನೋದೇ ಇಲ್ಲಪ್ಪ, ನನಗಂತೂ ಏನೂ ಬೇಡವೇ ಬೇಡ, ನೀವೇ ಮಾಡ್ಕೊಂಡು ನೀವೇ ತಿನ್ನಿ ಅಂತೆಲ್ಲ ಹೇಳ್ತಾ ಇದ್ದ. ಅದ್ರದ್ದು ಸಣ್ಣದು ಕಿಡ್ನಿ ಪಕ್ಕ ಇದ್ದಿದ್ದು ಹಿಡ್ಕೊಂಬಿಟ್ಟು ಮಮ್ಮಿ ಇದೊಂದು ಅದ್ರದ್ದು ಮೊಟ್ಟೆ ಅಲ್ವಾ ಅಂತ. ಅದಕ್ಕೆ ನಾನಂದೆಲ್ಲೋ ಅದು ಕೋಳಿ ಅಂದರೆ ಮೊಟ್ಟೆ ಕೋಳಿ ಅಲ್ಲ ಕಣೋ, ನಾಟಿ ಕೋಳಿ ಹುಂಜ ಅಂತೆಲ್ಲ ಹೇಳ್ತಾ ಇದ್ದೆ. ಏನೋ ಒಂಥರ ಮಕ್ಕಳಿಗೆ ಅವರೇ ಸಾಕಿರೋದು ನೋಡಿ ಮಾಡಬೇಕು ಅಂತಂದಾಗ ನಮಗೂ ಬೇಜಾರಾಗುತ್ತೆ. ಬಟ್ ಅವ್ರು ಕೊಟ್ಟು 3 ಮಂತ್ಸ್ ಆಗಿದೆ ನಮ್ಮ ಅಪ್ಪನ ಮನೇಲಿ ಮಾಡ್ಕೊಳ್ಳಿ ಅಂತ. ಬಟ್ ಅವತ್ತಿಂದ ಮಾಡೇ ಇರಲಿಲ್ಲ ನಾನು. ಸ್ವಲ್ಪ ಎಲ್ಲನೂ ಸೆಗ್ರಿಗೇಟ್ ಮಾಡಿ ಇಟ್ಟಾದಮೇಲೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಂಬಾರಿಗೆ ಮಾಮೂಲಿ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚುಕ್ಕಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಆ ಕಡೆ ಸಾಂಬಾರು, ಈ ಕಡೆ ಚಾಪ್ಸ್. ಏನು ಮಸಾಲ ರುಬ್ಬಿಟ್ಕೊಂಡಿದ್ದೀನಿ, ಎರಡು ಬೇರೆ ಬೇರೆ ಕಲರ್ ಬಂದಿದೆ ನೋಡಿ, ನ್ಯಾಚುರಲ್ ಆಗಿ ಬಂದಿರೋಂಥದ್ದು. ಎರಡು ಒಟ್ಟೊಟ್ಟಿಗೆ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಈಸಿ ಆಗಲಿ ಅಂತ.
ಈ ಕಡೆ ಸಾಂಬಾರಿಗೆ ಕೋಳಿ ಎಲ್ಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದು ನಾವು ಅವರಾಗಲೇ ಅದನ್ನು ಸೀದು ಕೊಟ್ಟು ಕಳಿಸಿದ್ರು, ಸೀದು ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ರು. ನಾವು ಒಂದ್ಸಲ ಈ ಥರ ಹುರ್ಕೊಂಡ್ರೇ ಸಮಾಧಾನ. ಸ್ವಲ್ಪ ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ, ಕುಟಾಣಿಲಿ ಕುಟ್ಟಿ ಪುಡಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಸೊ ಈ ಕಡೆ ಸಾಂಬಾರು, ಆ ಕಡೆ ಚಾಪ್ಸ್ ಎರಡೂ ಒಟ್ಟೊಟ್ಟಿಗೆ ಮಾಡ್ತಾ ಇರೋದ್ರಿಂದ, ಎರಡೂ ನಾಟಿ ಕೋಳಿ ಆಗಿರೋದ್ರಿಂದ ಎರಡಕ್ಕೂ ಒಂದೇ ಮಸಾಲೆ. ಸೊ ನಾವನ್ನ ಚೆನ್ನಾಗಿ ನೀರು ಸುಂಡೋ ಥರ ಹುರ್ಕೊಂಡ್ರೇ ಟೇಸ್ಟು ಸಖತ್ತಾಗಿ ಬರೋದು. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿದ್ರೆ ಮಾಡಿ. ಅದರಲ್ಲಿ ಏನಿರುತ್ತೆ ನೀರಿನ ಅಂಶ ಫುಲ್ಲು ಡ್ರೈ ಆಗಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಚಾಪ್ಸ್ಗೂ ಕೂಡ ಒಂದೇ ಒಂದು ಡ್ರಾಪ್ ಆಯಿಲ್, ಒಂದು ಈರುಳ್ಳಿ, ಒಂದು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕಸೂರಿ ಮೇಥಿ ಹಾಕಿ, ಚಿಕನ್ ಹಾಕಿ, ಉಪ್ಪು ಅರಶಿನ ಹಾಕಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಚುಕ್ಕಿ ಸೊಪ್ಪು ಹಾಕಿದ್ದೀನಿ, ಅದಕ್ಕೇನೂ ಹಾಕಿಲ್ಲ. ಪುದೀನ ಸೊಪ್ಪು ಅದೆಲ್ಲ ರುಬ್ಬಕ್ಕೆ ಹಾಕಿದ್ದೀನಿ. ಹಾಗಾಗಿ ಸೊ ಚುಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಮಟನ್ ಸಾಂಬಾರಿಗಾಗಲಿ ಚಿಕನ್ಗಾಗಲಿ ಈ ಹಾಕ್ತೀನಿ. ಸೊ ಈ ಕಡೆ ಚಾಪ್ಸ್ಗೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಕಡೆ ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೆ, ಜೊತೆಗೆ ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಹಾಕಿದೆ. ಸೊ ನಾನು ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುನೂ ಅಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಸಾಂಬಾರನ್ನ ರೆಡಿ ಮಾಡಿದೆ. ನಮ್ಮನೇಲಿ ಊಟಕ್ಕೆ ಅಥವಾ ಯಾರಾದರೂ ಇರ್ತಾರೆ, ಒಂದಿಬ್ಬರು ಮೂರು ಜನ, ನಮ್ಮ ಗೋಡನಲ್ಲೂ ಕೆಲಸ ಇತ್ತು, ಒಂದಿಬ್ಬರು ಮೂರು ಜನ ಹುಡುಗರು ಕೂಡ ಇದ್ದರು. ಅವ್ರಿಗೂ ಗೊತ್ತಿತ್ತು ಇವತ್ತು ನಾವು ನಾಟಿ ಕೋಳಿ ಮಾಡ್ತಾಯಿದ್ದೀವಿ, ಕಟ್ ಮಾಡ್ಸೋಕೆ ಕೊಟ್ಟಿದ್ದೀವಿ ಅಂತ. ಸ್ವಲ್ಪ ಫೈನಲಾಗಿ ಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯೋಕೆ ಬಿಟ್ಟೆ. ಕುದಿಯೋ ಟೈಮಲ್ಲಿ ಈ ಥರ ಚಾಕ್ನ ಕಾಯಿಸ್ಬಿಟ್ಟು, ಅಂದರೆ ಕಾಲ್ಧೂಳೆಲ್ಲ ಆಗಬಾರ್ದಲ್ವ, ಮಕ್ಕಳೆಲ್ಲ ತಿಂತಾರೆ, ಹಾಗಾಗಿ ಆ ಥರ ಅಜ್ಜ ಅಂಥದ್ದು. ಸೊ ನೀವು ಎಷ್ಟು ಜನ ಈ ಥರ ಪದ್ಧತಿನ ಅನುಸರಿಸ್ತೀರಾ ಕಮೆಂಟಲ್ಲಿ ಹೇಳಿ. ಈ ಕಡೆ ಚಾಪ್ಸು ಕೂಡ ತುಂಬ ಚೆನ್ನಾಗಿತ್ತು. ಅದು ನಿಮಗೆ ತೆಳು ಅನಿಸ್ಬೋದು, ಬಟ್ ಆದರೆ ಅದು ಮಟನ್ ಬೇಯಬೇಕಲ್ವ, ಚಿಕನ್ನು ನಾಟಿ ಕೋಳಿ ಬೇಯಬೇಕಲ್ವ. ಸಾಂಬಾರ್ಗಾದರೆ ವಿಷಲ್ ಹಾಕಿಸ್ತೀವಿ, ಚಾಪ್ಸ್ಗೇನು ವಿಷಲ್ ಹಾಕ್ಸಲ್ವಲ್ಲ. ಹಾಗಾಗಿ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ಚೂರು ಹಾಕಿದ್ದೆ ತೆಳುಗೆ. ಅದು ಬೆಂದು ಬೆಂದು ಗಟ್ಟಿ ಆಯಿತು. ಆ ಥರ ತೆಳು ಅಂತ ಏನು ಅನ್ನಿಸ್ಲಿಲ್ಲ. ಸೊ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದಕ್ಕೂ ಕೂಡ ಚಾಕ್ನ ಕಾಯಿಸಿ ಹಾಕಾದ್ಮೇಲೆ ಒಂದು ಹಾಫ್ ಹಾಫ್ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಹೆಂಗಿತ್ತು ಅಂತೀರಾ ಫ್ರೆಂಡ್ಸ್? ಖಂಡಿತವಾಗ್ಲೂ ನೀವು ಒಂದ್ಸಲಿ ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಸಖತ್ತಾಗಿತ್ತು ನಿಜಕ್ಕೂ. ನಾವು 1000 ರೂಪಾಯಿ ಕೊಟ್ಟು ನಾನ್ ವೆಜ್ ಹೋಟ್ಲಲ್ಲಿ ಊಟ ಮಾಡಿದ್ರು ಈ ಥರ ತೃಪ್ತಿ ಸಿಗೋದೇ ಇಲ್ಲ. ಯಾಕಂದರೆ ನಾನು ಆನೆಸ್ಟ್ ರಿವ್ಯೂ ಕೊಡ್ತೀನಿ ನಿಮಗೆ, ವಿಡಿಯೋ ಕೊನೆ ತನಕ ನೋಡಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೆ. ಸಾಂಬಾರು ಮಾತ್ರ ನೋಡಿ ಸಖತ್ತಾಗಿತ್ತು ನಿಜಕ್ಕೂ. ಆಫ್ಟರ್ ಲಾಂಗ್ ಗ್ಯಾಪ್ ನಾವೇ ನಮ್ಮ ಕೈಯಾರ ಮಾಡಿ ಈ ಥರ ತಿಂದಾಗ ಅದ್ರ ರುಚಿನೇ ಬೇರೆ, ಏನಂತೀರಾ? ಸೊ ಅದ್ರ ತಲೆ ಕಾಲು ಎಲ್ಲ ನೋಡ್ತಾಯಿದ್ರೆ ನನ್ನ ಮಗ ಅಂತೂ, ಮಮ್ಮಿ ಸಾಯಿಸ್ಬಿಟ್ಟಿಯಲ್ಲ ಮಮ್ಮಿ, ಅದೇನು ಮಾಡಿತ್ತು ಮಮ್ಮಿ ನಿನಗೆ, ಅದೇನು ಪಾಪ ಮಾಡಿತ್ತು ಮಮ್ಮಿ ನಿನಗೆ ಅಂತ ಈ ಥರ ನನಗೆ ನಿಜಕ್ಕೂ ರೇಗ್ತಾನೇ ಇದ್ದ ಹೋಲ್ ಕಲರ್ ನೋಡಿ ಫ್ರೆಂಡ್ಸ್, ಅದು ನ್ಯಾಚುರಲಾಗಿ ಬಂದಿರೋದು ಗ್ರೀನ್ ಕಲರ್ ಮತ್ತು ರೆಡ್ ಕಲರ್. ಯಾವುದೇ ರೀತಿ ನಾನು ಏನೂ ಹಾಕಿಲ್ಲ. ಸೊ ಎರಡೆರಡು ಸಲ ಚಾಕ್ ಹಾಕ್ತಾಯಿದ್ದೀನಿ, ಯಾಕಂದರೆ ಈ ಬಿಸಿಲು ಟೈಮಲ್ಲಿ ಚಿಕನ್ ಮೊದಲೇ ಹೀಟ್ ಅಂತಾರೆ, ನನಗೆ ಭಯ ಏನಾರು ಆಗುತ್ತೇನೋ ಅಂತ. ಸೊ ಸಾಂಬಾರಿಗೆ ಒಂದು ವಿಷಲ್ ಕೂಗಿಸ್ದೆ, ಚಾಪ್ಸ್ಗೆ ಹಾಗೆ ಸಿಮ್ಮಲ್ಲಿಟ್ಟು ಒಂದು 10-15 ನಿಮಿಷ ಬೇಯಿಸ್ಕೊಂಡೆ. ಇಷ್ಟೆಲ್ಲ ಆದಮೇಲೆ ಒಂದು ಪಾತ್ರೆ ಲಾಟ್ ಬಿದ್ದಿತ್ತು, ಪಾತ್ರೆ ಎಲ್ಲ ತೊಳೆದು ಇಡೀ ಅಡುಗೆ ಮನೆ ಎಲ್ಲ ಸೋಫಾ ಎಲ್ಲ ಹಾಕ್ಕೊಂಡು ಟೇಲ್ಸ್ ಗ್ರೆನೇಟ್ ಎಲ್ಲನೂ ನೀಟಾಗಿ ಉಜ್ಜಿ ತೊಳ್ಕೊಂಡೆ. ಅಷ್ಟರಲ್ಲಿ ನಮ್ಮ ಹುಡುಗರು ಕೂಡ ಬಂದರು, ಅವ್ರಿಗೂ ಕೂಡ ಟೇಸ್ಟ್ಗೆ ಹಾಕ್ಕೊಡೋಣ ಹೇಗಿದೆ ಅಂತ ಹೇಳಿ ಮುದ್ದೆ ಕೂಡ ಇಟ್ಟಿದ್ದೆ, ಮುದ್ದೆ ಮಾಡೋಣ ಅಂತ. ಸೊ ಮುದ್ದೆ ಮಾಡ್ತಾ ಸತೀಶ್ ಸ್ನಾನಕ್ಕೆ ಹೋಗಿದ್ರು, ಅವರು ಕೂಡ ಸ್ನಾನ ಮುಗಿಸಿ ಬಂದರು. ಹೇಗಿದೆಯೋ ತಿಂದು ನೋಡು ಅಂತ ಹೇಳಿ ಅವ್ರಿಗೂ, ಅಕ್ಕ ಮುದ್ದೆ ಗಿದ್ದೆ ಎಲ್ಲ ಏನು ಬೇಡ, ನಾವು ಊರಿಗೆ ಹೋಗಬೇಕು, ಒಂದೆರಡೆರಡು ಪೀಸ್ ಹಾಕಕ್ಕ ಟೇಸ್ಟ್ ನೋಡ್ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಬೆಳಗ್ಗೆನೆ ಅಡುಗೆನೇ ಮಾಡಿದ್ದಂಥದ್ದು ಒಟ್ಟಿಗೆನೆ. ಇವಳಿದ್ದಾಳಲ್ಲ ಕಿತಾಪತಿ ಅಂದರೆ ನಂಬರ್ 1 ಕಿತಾಪತಿ, ಎಷ್ಟು ಟಾರ್ಚರ್ ಎತ್ತಿದ್ದಾಳೆ ನನಗೆ. ದಯವಿಟ್ಟು ನೀವು ವಿಡಿಯೋ ಫುಲ್ ನೋಡಿ, ಇವತ್ತು ನೀವು ವಿಡಿಯೋ ನೋಡಿ ನಂಗೆ ಕಮೆಂಟ್ ಮಾಡಬೇಕು, ನಾನು ಯಾವ ರೀತಿ ಈ ಥರ ಟಾರ್ಚರ್ನ ಡೈಲಿ ಅನುಭವಿಸ್ತಾ ಇರ್ತೀನಿ ಅಂತ ನಿಮಗೇನೆ ಗೊತ್ತಾಗುತ್ತೆ. ದಯವಿಟ್ಟು it's my humble request, ಇವಳಿಗೆ ಏನು ಮಾಡಬೇಕು ಅಂತ ನೀವು ಕಮೆಂಟಲ್ಲಿ ಹೇಳಲೇಬೇಕು. ಯಾಕಂದರೆ ಅವಳು ನೋಡ್ತಿರ್ತಾಳೆ ವಿಡಿಯೋ, ಅವಳು ಕಮೆಂಟ್ಸ್ ಎಲ್ಲ ಓದ್ತಿರ್ತಾಳೆ, ಅವಳೇನು ಸಣ್ಣ ಮಗು ಅಲ್ಲ. ಸೊ ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು, ಆಯಿತಾ ಆಯಿತಾ ಅಂತ ಕೇಳ್ತಾಯಿದ್ರು. ಆಗಿನ್ನೂ ಟೈಮ್ 10 o'clock may be ಅಂತ ಅನ್ಕೋತೀನಿ. ನನ್ನ ಕೆಲಸ ಇನ್ನೂ ಮುಗ್ದಿರಲಿಲ್ಲ, ಇನ್ನೂ ನೆಲ ಎಲ್ಲ ಕ್ಲೀನ್, ನೆಲ ಗುಡಿಸಿದ್ದೆ ಅಷ್ಟೇ, ಇನ್ನೂ ಮಾಪ್ ಮಾಡಿರಲಿಲ್ಲ. ಅಷ್ಟರಲ್ಲಿ ಆ ಹುಡುಗರು ಕೂಡ ಬರ್ತಾಯಿದ್ದಾರೆ. ಬಟ್ಟೆಗಳು ಬೇರೆ ಎತ್ಕೋಬೇಕಾಗಿತ್ತು. ನೋಡಿ ನೀವೇ ವಿಡಿಯೋ ಕೊನೆ ತನಕ ನೋಡಿ, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾಯಿದ್ದಾರೆ. ಸೊ ಅವ್ರಿಗೂ ಸುಮಾರು ದಿನ ಅವರು ತಿಂದಿಲ್ಲ ಜಾಸ್ತಿ, ಹಾಗಾಗಿ ನಾನೆಲ್ಲ ಫೋನೆಲ್ಲ ಎತ್ಕೊಂಡು ಈಚೆ ಎಲ್ಲ ಹೋಗಬೇಡ ಅಂತೆಲ್ಲ ಹೇಳಿ ರೇಗ್ತಾ ಇದ್ದೆ ಅವಳಿಗೆ. ಅವ್ರಿಗೂ ಕೂಡ ಒಂದು ಎರಡೆರಡು ಮೂರು ಮೂರು ಪೀಸ ಹಾಕಿ ಕೊಟ್ಟೆ ತಿನ್ನಲಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಪಾತ್ರೆ ತೊಳೆಯೋ ಯಮ್ಮ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಸಾಂಬಾರು ಮತ್ತು ತಲೆ ಕಾಲು ಈ ಥರದ್ದೆಲ್ಲ ಹಾಕಿ ಕೊಟ್ಟೆ.
ಹೆಂಗಿದೆ?
ಚೆನ್ನಾಗಿ.
ಇವೆಲ್ಲ ಯಾವನ ಚಲ್ದೋನು.
ಅವನೇ.
ಹಾ, ಹೆಂಗಿದೆ?
ಚೆನ್ನಾಗಿದೆ.
ನೀವಿನ ತಿಂದೇ ಇಲ್ಲ.
ಇನ್ನೂ ತಿಂದೇ ಇಲ್ಲ.
ಪಿಕ್ಚರ್ ಬಂದ್ಬಿಡಪ್ಪ ಕೈಲಿ, ಆಮೇಲೆ ಊದೆಲ್ಲ ಬಂದ್ಬಿಡ.
ತಿನ್ನಿ.
ಅಕ್ಕ ಚೆನ್ನಾಗದ ಅಕ್ಕ, ಸೂಪರು.
ನೆಕ್ ನೋಡ್ಬಿಟ್ಟು.
ಇನ್ನು ಯಾರು ತಿಂದಿಲ್ಲ
ಖಾರ ನೋಡ್ದಕ್ಕ, ಖಾರ ಎಲ್ಲ ಚೆನ್ನಾಗಿ.
ಹಾ ಅಮ್ಮ, ನೆಕ್ ನೋಡಿದ.
ಅಪ್ಪ. ನಾವು ಖಾರ ಉಪ್ಪು ಕಮ್ಮಿ, ಕರೆಕ್ಟಾಗಿ ನೋಡಿ ಹೇಳು ಹೆಂಗೈತೆ ಅಂತ. ಉಪ್ಪು ಖಾರ ಕಮ್ಮಿ ನಾವು ಮೊದಲೇ.
ಚೆನ್ನಾಗಿದೆ ಅಕ್ಕ, ಸೂಪರು.
ನಿಜ ಹೇಳು.
Once more, once more. ನನ್ ಮುದ್ದೆ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ಓಕೆನಾ ಫ್ರೆಂಡ್ಸ್? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವ್ಯೂವರ್ಸ್ ಕೊಡಿ. ನಮ್ಮಮ್ಮಂಗೆ ವ್ಯೂವರ್ಸ್ ಇಲ್ಲ ಅಂತ ದಿನಪೂರ್ತಿ ಊಟನೇ ಮಾಡ್ತಾ ಇಲ್ಲ ಗೊತ್ತಾ ಫ್ರೆಂಡ್ಸ್? ನಿಮಗೆ ಎಷ್ಟು ಬೇಜಾರಾಗಿರ್ತಾರೆ ಗೊತ್ತಾ? ಯಾವಾಗಲೂ ವೀಡಿಯೋನೇ ನೋಡ್ತಿರ್ತಾರೆ, ಅಳ್ತಿರ್ತಾರೆ, ವ್ಯೂವ್ಸ್ ಕೊಡಿ ವ್ಯೂವ್ಸ್ ಕೊಡಿ ಅಂತ. ಆಮೇಲೆ ನನಗೂ ಹೇಳ್ತಿರ್ತಾರೆ, ಯಾಕೋ ವ್ಯೂವ್ಸೇ ಕೊಡ್ತಿಲ್ಲ ಯಾರೂ ಅಂತ ಅಂತ. ಗೊತ್ತಾ ಫ್ರೆಂಡ್ಸ್ ನಿಮಗೆಲ್ಲ? ವ್ಯೂವ್ಸೇ ಕೊಡಲ್ಲ ಅಂತ ಅಳ್ತಿರ್ತಾರೆ ಅಮ್ಮ ಯಾವಾಗಲೂ. ವ್ಯೂವ್ಸ್ ಕೊಡಿ ಆಯಿತಾ? ನಮ್ಮಮ್ಮ ಊಟನೇ ಮಾಡೋದಿಲ್ಲ ಯಾವಾಗಲೂ, ವ್ಯೂವ್ಸ್ ಕೊಡಿ ಅಂತ ಅಳ್ತಿರ್ತಾರೆ. ಇಲ್ಲಿ ಅಳಿಯವನ್ನ ತಿನ್ಬೋದು ಗಡಕ್ಟಾಗಿ ಕರೆಕ್ಟಾಗಿ ಮೈ ಮುರಿತಾವನೆ ಬರೆಯ ಬದಲು. ಇಲ್ಲಿ ನಮ್ಮಮ್ಮ ಬಂದಿದ್ದಾರೆ. ನನ್ನ ಕ್ಲಿಪ್ಪನ್ನೆಲ್ಲ ಎಸ್ತಾಡಿದ್ದಾರೆ ಇಲ್ಲಿ ನೋಡಿ. ಮಮ್ಮಿ ನೋಡಿ ಇಲ್ಲಿ, ಮಮ್ಮಿ ಮಮ್ಮಿ ನೋಡಿ, ಮಮ್ಮಿ ನೋಡಿ, ನನ್ನ ಕ್ಲಿಪ್ಪನ್ನೆಲ್ಲ ಎಸಿತಾರೆ ನೋಡಿ ಮಮ್ಮಿ. ಅಮ್ಮ ವಿಕಾಸ ನಾವು ಜುಟ್ಟು ಬಿಟ್ಕೊಂಡು ಹಿಂಗಿದ್ದೀನಿ, ವಿಡಿಯೋ ಮಾಡ್ಕೊಡ್ತಾ ಇದ್ದೆ ಅಮ್ಮಂಗೆ. ನೋಡಿ
ನಡಿ ಜುಟ್ಟು ಕಟ್ತೇನೆ ಅಂತ ಹೇಳ್ತಾರೆ ನಿನಗೆ.
ಮಮ್ಮಿ ಮುದ್ದೆ ಮಾಡ್ತಾ ಇದ್ದಾರೆ. ಅಮ್ಮ ಸ್ಮೈಲ್ ಪ್ಲೀಸ್. ಅಮ್ಮ ಸ್ಮೈಲ್. ಅಮ್ಮ
ಕೈಯಲ್ಲಿ ಲಟ್ಟಣಿಗೆ ಹಿಡ್ದಿದ್ದೀನಿ.
ಸ್ಮೈಲ್. ಸ್ಮೈಲ್ ಕೊಡಲ್ವಾ ನಮಗೆ? ನಾನು ನಿನ್ನ ಮಗಳು, ಸ್ಮೈಲ್ ಕೊಡಲ್ವಾ?
ಹೇಳಿದ್ನಲ್ಲ ಕೈಯಲ್ಲಿ ಲಟ್ಟಣಿಗೆ ಹಿಡ್ದಿದ್ದೀನಿ ಅಂತ.
ಸ್ಮೈಲ್. ಓ ಏನು ಮಾಡ್ತಾ ಇದ್ದಾರೆ ಬನ್ನಿ ನೋಡಿ. What she is doing? Come, let's say about ಮುದ್ದೆ ಉಂಡೆ ಕಟ್ತಾ ಇದ್ದಾರೆ ನೋಡಿ. ಒಳಗೆ ನೋಡಿ ಅಲ್ಲಿ ಒಂದು
ಒಳಕಿರ್ಲಿ ಚಿಕನ್ ಇನ್ನೂ. ಆ ಮನೆ ಕೊಡ್ತೀನಿ.
ಸೊ ಅವರು ಎಲ್ಲ ತಿಂಡಿ ತಿಂದು ದುಡ್ಡು ಇಸ್ಕೊಂಡು ಹೊರಟರು. ಫೈನಲಿ ನಾನು ಸತೀಶ್ಗೆ ಅವ್ರ ಥರ ಅವರು ಮೂಳೆ ಮೂಳೆ ಥರ ಮಾತ್ರ ತಿನ್ನೋದು, ಸ್ಕಿನ್ ಥರದ್ದೆಲ್ಲ ತಿನ್ನಲ್ಲ. ಅವ್ರಿಗೂ ಕೂಡ ಊಟಕ್ಕೆ ಕೊಟ್ಟೆ. ಸಖತ್ತಾಗಿತ್ತು ನಿಜಕ್ಕೂ ಮಾತ್ರ, ಸುಳ್ಳು ಹೇಳ್ತಾ ಇಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ಸಾಂಬಾರು ಮಾತ್ರ. ನಾವು ಅದೇ ಸಾಂಬಾರು 2 ಡೇಸ್ ನಿಜ ಊಟ ಮಾಡಿದ್ದೀವಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇವಳ ಕತೆ ನೋಡಿ.
ನಾನು ಬೆಳಗ್ಗೆಯಿಂದ ಕೆಲಸ ಮಾಡಿ ಟಯರ್ಡ್ ಆಗಿರೋದು. ಹೋಗಿ ಸುಮ್ಮನೆ ಸೈಲೆಂಟಾಗಿ ಮಲ್ಕೊ, ನಿನಗೆ ಹೇಳ್ತಾ ಇರೋದು.
ಮಮ್ಮಿ,
ಇಷ್ಟೊಂದು ಟಾರ್ಚರ್ ಕೊಟ್ಟರೆ ಯಾರೂ ಬದುಕಲ್ಲ, ಹೇಳಿದ್ದೀನಿ, ಅರ್ಥ ಆಯ್ತಾ?
ನಾನು ಟಾರ್ಚರೇ ಕೊಡ್ತಿಲ್ಲ.
ಇನ್ನೇನು ಕೊಡ್ತಾ ಇರೋದು? ನಾಗಿಣಿ ಅವತಾರ ಆಡ್ತಾ ಇದೆಯಾ, ಎಲ್ಲ ಆಯಿತು ಅಂತ ಇವಾಗ ಹೋಗು.
ತಗೋ ನಾಯಿ ಮರಿ ಬಿಸ್ಕೆಟ್.
ನಂಗೆ ಬೇಡ, ನೀನು ತಿನ್ನು.
ಬ್ರೆಡ್ ಇದು.
ನನ್ಗೆ ಬೇಡ ನನಗೆ.
ಬ್ರೆಡ್ ಇದು ಅಮ್ಮ, ಬ್ರೆಡ್ದು ಸೈಡಲ್ಲಿ ಇರುತ್ತಲ್ಲ, ಕಿತ್ತಾಕ್ಬಿಟ್ಟಿದ್ದೀನಿ. ತಿನ್ನೋ ಬದಲು ತಿನ್ನು ತಿನ್ನು ತಿನ್ನು, ತಗೋ ತಿನ್ನು ತಗೋ, ಮತ್ತೆ ತಿನ್ನು.
ಹೋಗಿ ಸುಮ್ಮನೆ ಮಲ್ಕೋ, ಹೋಗ್ಬಿಡು, ಸೋಫಾ ಮೇಲೆ ಹೋಗಿ ಮಲ್ಕೋ.
ಚೆನ್ನಾಗಿದ್ಯಾ?
ಓ, ನನಗೆ ನೀನು ಕೊಡ್ಲು ಬೇಡ, ನಾನು ಮಲ್ಕೋಬೇಕು, ಹೋಗಿ ಮಲ್ಕೋ.
ಚೆನ್ನಾಗಿದೆ. ನಾನು ನೆನಪು
ನನ್ನ ಪಕ್ಕ ಮಲ್ಕೋಬೇಡ, ನಂಗೆ ಶೆಕೆ ಬರುತ್ತೆ, ಹೋಗು.
ನಂಗೂ ಬರುತ್ತೆ.
ನಾನು ಯಾವ ಆ ಕಡೆ ಹೋಗ್ಲಿ, ನೀನೇ ಎದ್ದೋಗು.
ನೀನೇ ಹೋಗು.
ಹತ್ರ ಇರಬೇಕು ಕಡ್ಡಿ, ಇಲ್ಲಾಂದರೆ ಬೀಳ್ತಾ ಇರ್ತವೆ ಒಂದೊಂದು ಬಿಸ್ಕೆಟ್ಗಳು. ಬಿಡು, ಹೋಗ ಆ ಕಡೆ ಮಲ್ಕೋ, ಪಕ್ಕ ಸೋಫಾಗೆ ಹೋಗು,
ನೋಡಿ, ನನ್ನ ಮೂಗುನ್ ಕೆಂಪು ಮಾಡಿ ಇಟ್ಟಿದ್ದಾರೆ.
ಎದ್ದೋಗು. ತಿಂದಿರೋ ಜೀರ್ಣ ಮಾಡ್ತಾ ಇದೆಯಾ?
ನಾನು ಆಟ
ಈ ನಾ ಆಟ ಆಡ್ತಾ ಇರೋದ, ನಾಗರಾವು ಹಿಡಿತಾ ಇರೋದ ನೀನು? ಎಲ್ಲೋ ತಿಂದಿರೋದೇ ಜೀರ್ಣ ಆಗ್ತಾ ಇಲ್ಲ ಹೊಟ್ಟೆ ಒಳಗೆ ನಿನಗೆ ಅನ್ಸತ್ತೆ. ಹಾಂ, ತಿಂದಿರೋ ಜೀರ್ಣ ಮಾಡ್ತಾ ಇದೆಯಾ?
ಇಲ್ಲ,
ಮತ್ತೆ ಯಾಕೆ ಹಿಂಗೆ ಬಿತ್ಕೊಂಡಿದ್ಯಾ?
ಚಳಿ ಆಯ್ತಾ, ಅದು ಚೆನ್ನಾಗಿದೆ ಅದಕ್ಕೆ.
ಚಳಿನಾ? ಹತ್ತು ಮೇಲೆ ಹತ್ತು, ಸೋಫಾ ಮೇಲೆ
ಸೆಕೆ ಆಯ್ತೈತೆ ಅದಕ್ಕೆ.
ಹತ್ತು. ಮತ್ತೆ ಚಳಿ ಅಂತೀಯಾ, ಶೆಕೆ. ಹತ್ತು ಮೇಲೆ, ಮೇಲೆ ಹತ್ತೋಗಿ ಮಲ್ಕೋ.
ನನಗೆ ಯಾರ್ಯಾರು ಫ್ಯಾನ್ ಫಾಲೋವರ್ಸ್ ಇದ್ದೀರಾ ಕಮೆಂಟ್ ಮಾಡಿ, ಸರಿನಾ?
ನಿನಗೆ ಫ್ಯಾನ್ ಫಾಲೋವರ್ಸಾ?
ಹೌದು.
ನಾನೇನು ವೀಡಿಯೋ ಮಾಡ್ತಾ ಇಲ್ಲ, ಹತ್ತೋಗಿ ಮಲ್ಕೋ.
ಸುಳ್ಳು ಹೇಳ್ಬೇಡ.
ನಾನು ವೀಡಿಯೋ ಮಾಡ್ತಾ ಇಲ್ಲ ಅಂದೆ ತಾನೆ.
ಮತ್ತೆ ನನ್ನ
ಕೈ ಬಿಡು ನಂದು, ನನ್ನ ಕೈ ಬಿಟ್ಬಿಡು.
ಇಲ್ಲ, ಮಂಕತೀನಿ.
ಎಲ್ಲಿ
ಇಲ್ಲಿ ಕೆಳಗಡೆ.
ನಿನ್ಗೆ ಅಲ್ಲಿ ಕೆಳಗೆ ಏನು ಓದ್ಬೇಕೆ?
ಫನ್ನಿ ಆಗಿದೆ.
ಏನು ಫನ್ನಿಯಾಗಿ? ಎಷ್ಟು ಟೈಮು? ಹಾಂ, ಇಷ್ಟು ಟಾರ್ಚರ್ ಮಾಡಬಾರ್ದು ಬಾಬು. ನಾನು ಎದ್ದಾಗ ಎಷ್ಟೊತ್ತು ಟೈಮು?
ಒಂದು 6 o'clock,
6 ಓ ಕ್ಲಾಕಿಗೆ ಎದ್ನಾ? ಮತ್ತು
4 o'clock.
4 ಓ ಕ್ಲಾಕು. ಏನು ನಾನು ಮಲ್ಕೋಬೇಕಾ ಬೇಡವಾ? ಒಬ್ಬ ಮನುಷ್ಯನಿಗೆ ಇಷ್ಟೊಂದು ಟಾರ್ಚರ್ ಮಾಡಿದ್ರೆ ಹೋಗಿ ಕೂತ್ಕೊಂಡು ಅದೇನು ಮಾಡು.
ಇದು ಓದು ಒಂದ್ಸಲ, ಓದು ಓದು ಓದು
ನಾನು ಏನು ಓದಲ್ಲ ನಾನು, ಬಿಡು ನನ್ನನ್ನು, ಹೋಗೋ ಕಡೆ ನೀನು.
ಓದು
ಇದ್ಯಾವುದು ಇದು ಕಾಮಿಕ್ಸ್ ಬುಕ್ ಇಲ್ಲಿ ಸಿಕ್ತು ನಿನಗೆ? ಹೋಗಿ ಕೂತ್ಕೊಂಡು ಎಕ್ಸಾಮ್ಗೆ ಏನಿದೆ ಅದನ್ನು ಓದು ನೀನು.
ಓದು ಓದು. ಎಕ್ಸಾಮೇ ಮುಗೀತು.
ಮ್ಯಾಥ್ಸ್ ಇಲ್ವಾ?
ಅದೊಂದು ಆಮೇಲೆ ರಜೆ ತಾನೆ ಅಮ್ಮ.
ಆಯ್ತು ಹೋಗು, ಮ್ಯಾಥ್ಸ್ ಮಾಡು.
ಅದೊಂದು ಓದು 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 ಅಮ್ಮ ಅಮ್ಮ.
ನಾನೇನು ಓದಲ್ಲ, ಪ್ಲೀಸ್ ಲೀವ್ ಮೀ ಅಲೋನ್.
ಓದೀಗ ಓದು.
ಟೈಮ್ 1:30 ಬಿಡು ನನ್ನನ್ನು.
ಇದು ಓದು ಬಿಡು, ಆಮೇಲೆ ಮನಿಕ ಹೋಗಿ ಓದ್.
ನಾನೇನು
ಏನ್ ಮಾಡ್ತಿದ್ಯಾ ಮಮ್ಮಿ?
ನಾನೇನು ಮಾಡ್ತಾಯಿಲ್ಲ, ನೀನೇನು ಮಾಡ್ತಾಯಿದ್ಯಾ?
ಆತ.
ಒಂದು ಮನುಷ್ಯನಿಗೆ ಇಷ್ಟೊಂದೆಲ್ಲ ಟಾರ್ಚರ್ ಕೊಡಬಾರ್ದು ಆಯಿತಾ? ಬರೋ ನಿದ್ದೆನೂ ಬರಲ್ಲ ಈ ಥರ ಆಡ್ತಾಯಿದ್ರೆ.
ನಾನೇನು ತಪ್ಪು ಮಾಡಿದೆ?
ತಿಂಡಿ ಸ್ವಲ್ಪ ಜಾಸ್ತಿ ಆಯ್ತಲ್ವಾ?
ಅಷ್ಟೊಂದು ವೀಡಿಯೋ ಮಾಡ್ಕೊಡ್ತೀನಿ ನಾನು ನಿಮಗೆ.
ಏನು ವಿಡಿಯೋ?
ನೀನು ಮಾಡೋ ರೀಲ್ಸ್ ವೀಡಿಯೋ ಎಲ್ಲ ನಾನೇ ಮಾಡ್ಕೊತಿರೋಳು.
ಅದಕ್ಕೇನು ಇವಾಗ?
ಅದಕ್ಕೆ ಆ ಥರ ಬಾ ನನ್ನ ಜೊತೆ.
ನಿನ್ನ ಜೊತೆ ಆಟ ಆಡ್ಲಾ? ಟೈಮ್ ಎಷ್ಟು ಗೊತ್ತಾ?
ಇಲ್ಲಲ್ಲ, ನಿಂಗೊಂದೇನೋ ತೋರಿಸ್ತೀನಿ.
ಫೋನ್ ಆನ್ ಮಾಡಿದ ತಕ್ಷಣ ಎದ್ದು ಹೋಗಿ ಔಸ್ಕೊಳ್ಳೋದಲ್ಲ, ಅದೇನು ಆಡ್ತಾಯಿದ್ದೆ ಆಡಿ ಇವಾಗ ವಾಪಸ್. ಅದೇಕೆ ಓಡ್ಬಿಟ್ಟೆ?
ಹೋನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾವುಲ್ಲ ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ. Same same but no money no honey, good boy goes heaven, bad boy goes to Bangkok, walking steam ಮಸಜಿಯಲೆ walking steam.
ನಾಟಿ ಕೋಳಿ ಎಲ್ಲ ಈಚೆ ಬತ್ತೈತೆ ಹೊಟ್ಟೆ ಒಳಗಿಂದ.
ನಾನೇನು ತಿನ್ನಲೇ ಇಲ್ಲ ಫ್ರೆಂಡ್ಸ್, ಕೆಳಗಡೆ ಮಾಡಿದ ಬಾತ್ ತಿಂದಿದ್ದು.
ಹೌದೌದು, ಏನೂ ತಿನ್ನಲೇ ಇಲ್ಲ.
ನಿಮ್ಗೊಂದು ಆಟ ತೋರಿಸ್ಲಾ ಇದರಲ್ಲಿ?
ನಾನು ಏನೋ ಆಟ ತೋರಿಸ್ಬೇಡ, ನಾನು ಮಲ್ಕೋಬೇಕು.
ನೋಡಮ್ಮ, ಬೇಗ ಬೇಗ ನೋಡು, ಬೇಗ ಬೇಗ. 3 2 1 ಗೋ. ನೋಡಿದ್ಲ ಫ್ರೆಂಡ್ಸ್,
ಲೇ, ಯಾಕೆ ಹಿಂಗೆ ಆಡ್ತಾ ಇದೀಯ ಉರಿ ಬಿಸಿಲಲ್ಲಿ ಬಬ್ಬು?
ನಿನ್ ಜೊತೆ ನಂಗೆ ಆ ಥರಕ್ಕೆ ಇಷ್ಟ.
ನನ್ನ ಜೊತೆ ಏನು ಆಟ ಆಡ್ತೀಯ ನೀನು? ದಯವಿಟ್ಟು ನನ್ನನ್ನು ಬಿಡು, ಹೋಗಿ ಮಲ್ಕೋ ನೀನು.
ಈ
ಯಾಕೆ ಹಿಂಗೆ ಆಡ್ತಾವಳೆ ಗುರು ಶಿವ.
ನನ್ನ ಮುಖನ ಸ್ವಲ್ಪ ಸರಿ. ನನ್ನ ಬಗ್ಗೆ ಏನೋ ಹೇಳ್ಬೇಕಿತ್ತು. ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಅಮ್ಮಂಗೆ ನಾನೇ ಎಲ್ಲ ವೀಡಿಯೋ ಮಾಡ್ಕೊತಿರೋದು. ಅದಕ್ಕೆ ನಂಗೆ ಅವ್ರು ಏನು ಗಿಫ್ಟೇ ಕೊಟ್ಟಿಲ್ಲ ಫ್ರೆಂಡ್ಸ್. ಏನೋ ಇವತ್ತು ನಾನೇ ವೀಡಿಯೋ ಮಾಡ್ತೀನಿ. ನಾನು ಎಷ್ಟು ವೀಡಿಯೋ ಮಾಡ್ಕೊತಿದ್ದೀನಿ ಗೊತ್ತಾ ಫ್ರೆಂಡ್ಸ್ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ.
ಎಷ್ಟು ಹಿಡ್ದು ಅಮ್ಕಿದ್ರು ಅವಳು ಮಲ್ಕೊಳ್ಳಿಲ್ಲ. ನೋಡ್ತಾ ಸಂಜೆ ಆಗೇ ಹೋಯಿತು. ಗಾಳಿ ಮಾತ್ರ ತುಂಬ ಚೆನ್ನಾಗಿ ಬೀಸ್ತಾ ಇತ್ತು. ನಾನಂತ ಇವತ್ತು ಮಳೆ ಬರುತ್ತೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಮತ್ತೆ ಕೈಕಾಲು ಮುಖ ತೊಳೆದು ದೀಪ ಹಂಚೋದೇನಿರಲಿಲ್ಲ, ಹಾಗಾಗಿ ಈಚೆಗಡೆ ನಿಂತ್ಕೊಂಡೆ. ಯಾಕಂದರೆ ತುಂಬ ತಣ್ಣಗೆ ಫೀಲ್ ಆಗ್ತಾಯಿತ್ತು. ಮಧ್ಯಾಹ್ನ ನನಗೆ 5 ನಿಮಿಷ ಮಲ್ಕೊಳ್ಳೋಕ್ಕೆ ಬಿಟ್ಟಿಲ್ಲ, ಅಷ್ಟು ಟಾರ್ಚರ್ ಎತ್ತಿದ್ದಾಳೆ. ಯಾಕಾದರೂ ಈ ಎಕ್ಸಾಮ್ ಮುಗೀತಪ್ಪ, ಇವಳಿಗೆ ಯಾಕಾದರೂ ರಜಾ ಕೊಟ್ರಪ್ಪ ಅನ್ನೋ ಥರ ನಂಗೆ ನಿಜ ಒಂಥರ ಫೀಲ್ ಆಗ್ತಾಯಿತ್ತು. ಸೊ ಎಲೆ ಮೇಲೆ ಕುತ್ಕೊಂಡು ಒಂದು 5-10 ನಿಮಿಷ ರೆಸ್ಟ್ ಮಾಡಿದೆ. ಒಂದು ಕಪ್ಪು ಸ್ಟ್ರಾಂಗಾಗಿ ಕಾಫಿ ಮಾಡಿ ಕುಡಿದು ನೈಟ್ ಊಟಕ್ಕೆ ಏನು ಮಾಡೋದು, ಯಾಕಂದರೆ ಎಲ್ಲ ಹಂಗಂಗೆ ಇತ್ತು. ಬೆಳಿಗ್ಗೆ ಮುದ್ದೆ ತಿಂದಿರೋದು, ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ರೈಸ್ ತಿಂದಿದ್ವಿ. ಸತೀಶ್ಗಂತೂ ಈಗ ಒಂದು ಟೈಮ್ ಜಾಸ್ತಿ ಜೀರ್ಣ ಆಗಲ್ಲ, ಈ ಬೇಸಿಗೆಲಿ ಬೇಗ ಜೀರ್ಣ ಆಗಲ್ಲ, ಹೊಟ್ಟೆ ಕಲ್ ಥರ ಇರುತ್ತೆ. ಹಾಗಾಗಿ ನೈಟ್ ಏನಾದರೂ ಚಪಾತಿ ಏನಾದರೂ ಮಾಡೋಣ ಇಷ್ಟೊತ್ತಿಗೆ ಏನು ಅಂತ ಅಂದ್ಕೊಂಡು ಸಖತ್ತಾಗಿ ಬೀಸ್ತಾಯಿತ್ತು ಗಾಳಿ ಮಾತ್ರ. ಆ ಕಡೆ ಸೈಡ್ ನಂಜನಗೂಡು ಸೈಡೆಲ್ಲ ಮಳೆ ಆಗಿದೆಯಂತೆ, ಬಟ್ ಮೈಸೂರಿಗೆ ಯಾವಾಗ ಮಳೆರಾಯನ ಕೃಪೆ ಆಗುತ್ತೋ ಗೊತ್ತಿಲ್ಲ. ಈ ಬಿಸಿಲ ಬೆಗೆ ಧಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ನಿಮ್ಮ ಕಡೆನೂ ಹಾಗೇನಾ ಕಮೆಂಟಲ್ಲಿ ಹೇಳಿ. ಕಾಫಿ ಎಲ್ಲ ಮಾಡಿ ಕುಡ್ದಾದ್ಮೇಲೆ ಇವಳು ಮತ್ತೆ ನಾನು ಹಿಂದೆ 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 ಸುತ್ತಕ್ಕೆ ಸ್ಟಾರ್ಟ್ ಆದ್ಲು. ಮಮ್ಮಿ ಪಾರ್ಕಿಗೆ ಹೋಗೋಣ, ಅಲ್ಲೋಗೋಣ ಮಮ್ಮಿ, ಒಂದು ರೌಂಡ್ ಹೋಗೋಣ ಮಮ್ಮಿ ಅಂದ್ಕೊಂಡು. ಬಟ್ ನಾನು ಈ ನಾನ್ ವೆಜ್ ಎಲ್ಲ ತಿಂದಾಮೇಲೆ ನೈಟ್ ಟೈಮು ಎಲ್ಲೂ ಹೋಗ್ಬಾರ್ದಂತೆ, ಹಳೆ ಕಡೆ ಹಳ್ಳಿಗಳ ಕಡೆ ಎಲ್ಲ ಹೇಳ್ತಾರೆ. ಸೊ ನಾನು ಬಂದು ಈಚೆ ಕುತ್ಕೊಂಡ್ಬಿಟ್ಟೆ, ಇವಳು ಹೆಂಗಾದರೂ ಆಡ್ಕೊಳ್ಳಿ ಅಂತ. ಇವಳು ಅಲ್ಲೂ ಬಿಡಲಿಲ್ಲ ನನ್ನನ್ನು. ಇವಳು ಕೂತಿದ್ರೆ ಇವಳದ್ದು ಟಾರ್ಚರ್ ತಡಿಯೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಅಡುಗೆ ಮನೆಗೆ ಬಂದು ಚಪಾತಿ ಹಿಟ್ಟೆಲ್ಲ ಚೆನ್ನಾಗಿ ನಾದಿ ಕಲಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸೋವಾಗ ಒಂದು 10-15 ನಿಮಿಷ ಮುಂಚೆ, ಹಾಫ್ ಆನ್ ಅವರ್ ಮುಂಚೆ ಕಲಸಿ ಇಟ್ಬಿಟ್ರೆ ಚಪಾತಿ ಫುಲ್ಕ ಥರ ಉಬ್ಬಿ ಬರುತ್ತೆ. ಸೊ ಚಪಾತಿ ಕೂಡ ಲಟ್ಸಿ ಸುಟ್ಟಿ ಸಖತ್ತಾಗಿ ಸಾಫ್ಟಾಗಿ ಆಗಿತ್ತು ಚಪಾತಿ ಕೂಡ. ಅದೇ ಚಾಪ್ಸ್ ಗ್ರೇವಿಗೆ ಮಕ್ಳಿಗೆಲ್ಲ ಹಾಕಿ ಕೊಟ್ಟೆ, ಅವರು ಕೂಡ ತಿಂದು ಸ್ವಲ್ಪ ಹೊತ್ತು ಗಿಚ್ಚಿ ಗಿಲಿ ಗಿಲಿ ಅದೆಲ್ಲ ನೋಡ್ಕೊಂಡು ಕೂತಿದ್ದು ಮಲ್ಕೊಂಡ್ರು. ನಾನು ಅಲ್ಲಿಂದಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು ನನಗೆ, ಯಾಕಂದರೆ ನಾಳೆ ಮಂಡೇ ನೋಡಿ, ಇನ್ನೂ ಮತ್ತಷ್ಟು ಪಾತ್ರೆ ಗುಡ್ಡೆ ಆಯಿತು. ನಾನು ಇದನ್ನೆಲ್ಲ ಇಟ್ಕೊಂಡು ಹಾಗೆ ಮಲ್ಕೊಳಕ್ಕಾಗಲ್ಲ, ಯಾಕಂದರೆ ನಾಳೆ ಮಂಡೇ ಇರೋದ್ರಿಂದ. ಮತ್ತೆಲ್ಲ ಕುದಿಸಿ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಫ್ರಿಜ್ಗೆ ಇಟ್ಬಿಟ್ಟೆ. ಸೊ ಒಂದು ಆಟೋ ಬಾಕ್ಸ್ ಫುಲ್ಲು ಚಪಾತಿ, ಸತೀಶ್ ಇರಲಿಲ್ಲ, ಎಲ್ಲ ಹೋಗಿದ್ರು, ಅವ್ರು ಯಾವಾಗಾದರೂ ಬರಲಿ ಅಂತ ಹೇಳಿ ನಾನು ಕೂಡ 2 ಚಪಾತಿ ಹಾಕ್ಕೊಂಡು ಸ್ವಲ್ಪ ಚಾಪ್ಸ್ ಗೊಜ್ಜು ಹಾಕ್ಕೊಂಡು ಒಂದು ಮೊಟ್ಟೆ ಹಾಕ್ಕೊಂಡು ತಿನ್ಕೊಂಡು, ಸೊ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮಲ್ಕೊಂಡಿದ್ದಂಥದ್ದು. ಇದಾಗಿತ್ತು ಇವತ್ತಿನ vlog. Thank you for watching, keep supporting me. Next ವೀಡಿಯೋಗೋಸ್ಕರ wait ಮಾಡ್ತಾಯಿರಿ. Love you, bye.